ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಬಡವರು, ದುಡಿಯುವ ವರ್ಗದವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಆಹಾರ, ಅಲ್ಪೋಪಹಾರ ನೀಡುವ ಇಂದಿರಾ ಕ್ಯಾಂಟೀನ್ ರಾಜ್ಯ ಸರ್ಕಾರದ ಆರನೇ ಗ್ಯಾರಂಟಿ ಆಗಿದೆ ಎಂದು ಕೆಎಸ್ಡಿಎಲ್ ಅಧ್ಯಕ್ಷ ಶಾಸಕ CS Nadagouda ಹೇಳಿದರು.
ಅರ್ಥ, ಯಾವ ಬಡವನು ಕೂಡ ಹಸ್ತಿರಬಾರದು. ಎಲ್ಲ ವ್ಯಕ್ತಿ ಕೂಡ ಹಸಿವು ಮುಕ್ತವಾಗಿರ್ತಕ್ಕಂಥ ನಮ್ಮ ರಾಜ್ಯ ಆಗಬೇಕು ಅನ್ನುವಂಥ ಕಾರ್ಯಕ್ರಮಗಳೇನಿದ್ದಾವೆ, ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದ್ರಲ್ಲಿ ಇದು ನಾನು ಹೇಳ್ತೀನಿ, ಇದು ಆರನೇ ಗ್ಯಾರಂಟಿ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋಂಥ ಮಾತನ್ನು ಹೇಳ್ತೀನಿ. ಇದು ಆರನೇ ಗ್ಯಾರಂಟಿ ಈ ಪ್ರೋಗ್ರಾಮ್. ಇದು ಏನು ತೋರಿಸುತ್ತೆ ಅಂದರೆ ಬಡವರ ಬಗ್ಗೆ ಇರುವಂಥ ಕಾಳಜಿ. ಆರ್ಥಿಕವಾಗಿ ನಾವು ಜನರನ್ನ ಮೇಲೆ ಎತ್ತಬೇಕಂದ್ರೆ ಆ ವರ್ಗದ ಜನರಿಗೆ ನಾವು ಹೆಚ್ಚು ಅವಕಾಶವನ್ನು ಕೊಡಬೇಕು. ಇದು ಯಾರಿಗೂ ಕೂಡ ನಾವು ಓಟಿನ ರಾಜಕಾರಣ ಮಾಡೋದಕ್ಕೂ ಕೊಡುವಂಥದ್ದಲ್ಲ. ಪ್ರತಿಯೊಬ್ಬ ಬಡವ ಕೂಡ ಬದುಕಬೇಕಾದದ್ದು ಅವನು ಸರಿಸಮಾನವಾಗಿ ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ಅದು ಒಂದು ಹಕ್ಕು. ಆ ಹಕ್ಕಿಗೆ ನಾವೇನಪ್ಪ ಅಂದರೆ ಸ್ಫೂರ್ತಿ ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು, ಇಂಥ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ. ಅದಕ್ಕೋಸ್ಕರ ನಾನು ಮೊದಲನೇದಾಗಿ ಅವ್ರನ್ನ ಮತ್ತು ಅವರ ಉಪಮುಖ್ಯಮಂತ್ರಿ ಆದಂಥ DK ಶಿವಕುಮಾರ್ನ ಅಭಿನಂದಿಸ್ತೇನೆ ಹಾಗೂ ಇದೇ ರೀತಿಯಾದಂಥ ಕಾರ್ಯಕ್ರಮಗಳು ಮುಂದುವರಿಲಿ ಅಂತ ಬಯಸ್ತೇನೆ.
ಪಟ್ಟಣದ ಬಸವೇಶ್ವರ ವೃತ್ತದ ಸಮೀಪದಲ್ಲಿ ಮಂಗಳವಾರ ಇಂದಿರಾ ಕ್ಯಾಂಟೀನ್ ಆರಂಭಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. 5 ರೂಪಾಯಿಗಳಲ್ಲಿ ಬೆಳಗ್ಗೆ ಅಲ್ಪೋಪಹಾರ, 10 ರೂಪಾಯಿಗಳಲ್ಲಿ ಮಧ್ಯಾಹ್ನ, ಸಂಜೆ ಊಟ ಕೊಡುವ ಮಹತ್ವಾಕಾಂಕ್ಷಿ ಯೋಜನೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸಿನ ಕೂಸಾಗಿದ್ದು, ಅಧಿಕೃತವಾಗಿ ಮತಕ್ಷೇತ್ರದಲ್ಲಿ 3 ಕ್ಯಾಂಟೀನ್ಗಳನ್ನು ಆರಂಭಿಸಿದ್ದೇವೆ. ಈ ಹಿಂದೆ ಬಿಜೆಪಿಯವರು ಇಂದಿರಾ ಕ್ಯಾಂಟೀನ್ಗಳನ್ನು ಆರಂಭಿಸಲಿಲ್ಲ. ಈಗ ನಮ್ಮ ಸರ್ಕಾರ ಕ್ಯಾಂಟೀನ್ ಆರಂಭಿಸಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಆರಂಭದಲ್ಲಿ ನಿತ್ಯವೂ 250 ಜನರಂತೆ 3 ಹೊತ್ತು 750 ಜನರಿಗೆ ಉಪಹಾರ, ಊಟ ಕೊಡುವ ಗುರಿ ಹೊಂದಲಾಗಿದ್ದು, ಹೆಚ್ಚಿನ ಬೇಡಿಕೆ ಬಂದಲ್ಲಿ ಅದನ್ನು ಗಮನಿಸಿ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲಾಗುತ್ತದೆ. ಸಣ್ಣ ಪುಟ್ಟ ಕೆಲಸಗಳನ್ನು ಪೂರ್ಣಗೊಳಿಸಿ ಬುಧವಾರದಿಂದಲೇ ನಿತ್ಯವೂ ಇಲ್ಲಿ ಆಹಾರ ನೀಡುವ ವ್ಯವಸ್ಥೆಗೆ ಚಾಲನೆ ದೊರೆಯಲಿದೆ ಎಂದು ತಿಳಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಮಾತನಾಡಿ, ಇಂದಿರಾ ಕ್ಯಾಂಟೀನ್ ಪುರಸಭೆಯಿಂದ ನಿರ್ವಹಣೆ ಮಾಡಲಾಗುತ್ತಿದ್ದು, ಪಾರ್ಕಿಂಗ್, ಶುಚಿತ್ವ ಹಾಗೂ ಕುಡಿಯುವ ನೀರು ಪೂರೈಕೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಕ್ಯಾಂಟೀನನ್ನು ಮಾನ್ಯ ಜನಪ್ರಿಯ ಶಾಸಕರು ಇಂದಿರಾ ಕ್ಯಾಂಟೀನನ್ನು ಇವತ್ತು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಇದರಿಂದ ಇಂದಿರಾ ಕ್ಯಾಂಟೀನಿಂದ ಉಪಯೋಗ ಆಗಂತ ಮಧ್ಯಮ ವರ್ಗ ಮತ್ತು ಬಡ ಜನರಿಗೆ ಅಗದಿ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆದ ಇಂದಿರಾ ಕ್ಯಾಂಟೀನನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಅದರಿಂದ ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದ ಜನರಿಗೆ ಇದರಿಂದ ಅನುಕೂಲ ಆಗ್ತದೆ. ಎಲ್ಲ ಕೂಲಿ ಕಾರ್ಮಿಕರು ದಿನ ಬೆಳಗಿನ ಉಪಹಾರ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟವನ್ನು 3 ಟೈಮ್ 5 ಕೊಡ್ತಿದ್ದಾರೆ. ಅದನ್ನು ಇವತ್ತಿನ ಮುದ್ದೇಬಿಹಾಳ ಜನತೆಗೆ ಮಾನ್ಯ ಶಾಸಕರು ಉದ್ಘಾಟಿಸಿ. ಈ ಮೂಲಕ.
ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ತೇಗಿನ, ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಮುಖಂಡರಾದ ಸಿಬಿಎಸ್ಕಿ, ಸತೀಶ್ ಓಜ್ವಾಲ್, ಸಂಗನಗೌಡ ಬಿರಾದಾರ್, ಶರಣು ಸಜ್ಜನ್, ಪ್ರಭುರಾಜ್ ಕಲಬುರ್ಗಿ, ನಾಗಭೂಷಣ್ ನಾವದಗಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ರಾಯನಗೌಡ ತಾತರೆಡ್ಡಿ, ಸುಧೀರ್ ನಾವದಗಿ, ಹುಸೇನ್ ಮುಲ್ಲಾ, ಜಾವೇದ್ ಇನಾಮದಾರ್, ರಫೀಕ್ ಶಿರೋಳ್, ಸದು ಮಠ್, ಸಂಗಣ್ಣ ಮೇಲಿನ್ಮನಿ, ಹರೀಶ್ ಬೇವೂರ್, ಪುರಸಭೆ ಸದಸ್ಯರು ಮೊದಲಾದವರು ಇದ್ದರು.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.